ಇದೆಲ್ಲ ನೀವೇ ಎಣಿಯೋದಾ?
ಇದು ಮಾಡ್ತೀವಿ, ಇದು ಮಾಡ್ತೀವಿ.
ಯಾರ್ಯಾರು ಮಾಡ್ತೀರಾ?
ನಮ್ಮ ಯಜಮಾನ್ರು, ನಾವು.
ಹೌದಾ?
ಇಬ್ರು ಮಾಡ್ತೀವಿ.
ನಿಮ್ಮ ಮಕ್ಕಳು?
ಮಕ್ಕಳು ಅವ್ರು ಮಾಡಲ್ಲ.
ಹೌದಾ?
ಕೆಲಸ ಮಾಡ್ತಾರೆ.
ಹಾಂ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು 20 ವರ್ಷದ ಮೇಲಿಂದ ಮಾಡ್ತಾ ಇದ್ದೀವಿ.
20 ವರ್ಷದಿಂದ ಮಾಡ್ತಿದ್ದೀರಾ. ನಿಮ್ಮ ಮನೇಲಿ ಯಾರ್ಯಾರು ಮಾಡ್ತಾಯಿದ್ರು ಫಸ್ಟು?
ಫಸ್ಟು ನಾವು, ನಮ್ಮ ಮಗಳು, ನಾವು, ನಮ್ಮ ಯಜಮಾನರು.
ನಿಮ್ಮ ತಂದೆ ತಾಯಿ ಎಲ್ಲ?
ಅವರು ಮಾಡ್ತಾರೆ.
ಹೌದಾ? ಇದು ಅವಾಗಿಂದನೂ ಮಾಡ್ಕೊಂಬಂದಿರೋದ ನೀವು? ಅವ್ರ ಅಪ್ಪ ಅಮ್ಮನೂ ಇದೇ ಮಾಡ್ತಿದ್ರ?
ಮಾಡ್ತಾರೆ.
ಅವ್ರ ಅಪ್ಪ ಅಮ್ಮನೂ. ಹಾಂ. ಇದೇನಿದು? ಇದೇನು ಇದು ಮಾಡಿದ್ದೀರಲ್ಲ?
ಇದು ಮೊರ ತಾರ್ಸಿರೋದು.
ತರ್ಸಿ ಏನಾಗಿ ತರ್ಸಿರೋದು ಅದನ್ನ?
ಅದು ಮೆಂತೆ, ಕಾಜಿಗೆ.
ಹಾಂ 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 ಏನಕ್ಕೆ ತರ್ಸೋದು ಅದನ್ನು?
ಅದು ಚೆನ್ನಾಗಿ ತಗೊಂಡು ಹೋಗ್ತಾರೆ ಇದನ್ನ.
ಹಾಂ, ಓಕೆ.
ಇದನ್ನು ವ್ಯಾಪಾರ ಮಾಡ್ಬೋದು.
ಹಾಂ.
ಇದು ಈ ಪುಟ್ಟಿ.
ಹಾಂ ಹಾಂ ಇದೆಲ್ಲ ಎಲ್ಲಿ ಸಿಗುತ್ತೆ ನಿಮಗೆ? ಬಿದಿರು ಮರ ಎಲ್ಲ, ಬಿದಿರು?
ಇದು ಹಳ್ಳಿ ಕಡೆ.
ಹಳ್ಳಿ ಕಡೆ.
ಹಳ್ಳಿ ಕಡೆನೂ ಸಿಗ್ತದೆ. ಮಡಿಕೇರಿ ಸೈಡಲ್ಲೂ ಸಿಗ್ತದೆ.
ಹಾಂ, ನೀವು ಅಲ್ಲಿಂದ ತಗೊಬರ್ತೀರಾ?
ತರಿಸ್ತೀವಿ ಬೇರೆಯವ್ರ ಕೈಲಿ.
ಬೇರೆಯವ್ರ ಕೈಲಿ ತರಿಸ್ತೀರಾ? ಅವರೇ ಇಲ್ಲಿ
ಅವರು ಕೊಟ್ಬಿಟ್ಟು ದುಡ್ಡು ಇಸ್ಕೊತಾರೆ.
ಹಾಂ, ಏಣಿನೂ ಮಾಡ್ತೀರಾ ನೀವು?
ಏಣಿ ನಾವು ಮಾಡಿಸಿ ನಾವು ತಗೊಬಂದು ಮಾರೋದು.
ಬೇರೆಯವ್ರ ಕೈಲಿ ಮಾಡಿಸಿ ನೀವು ತೊಗೊಬಂದು ಮಾರ್ತೀರಾ?
ನಾವು ಮೊರ ಚಿಪ್ಪು ಮಾತ್ರ ಮಾಡೋದು.
ನೀವು ನಿಮ್ಮ ಕೈಯಿಂದ ಮಾಡೋದು ಇದನ್ನೆಲ್ಲ?
ಅಷ್ಟೇ ಮಾಡೋದು.
ಹೆಂಗೆ ನಿಮ್ಮ ಜೀವನಕ್ಕೆ ಸಾಕಾಗುತ್ತಾ?
ಅದೇ ಊಟಕ್ಕೆ ಆಯ್ತದೆ, ಜೀವನ ಕಾಸಿಗೆ ಆಯ್ತದೆ.
ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದಕ್ಕೆಲ್ಲ?
ಅದಕ್ಕೆಲ್ಲ ನಾವು ಸಾಲ ಮಾಡ್ಕೋಬೇಕು, ಸಾಲ ಮಾಡ್ಕೊ ಹೊಟ್ಟೆ.
ಇವಾಗ ಹೆಂಗ್ ವ್ಯಾಪಾರ ಡೈಲಿ ಹೆಂಗೆ ಆಗ್ತಿದ್ಯಾ ನಿಮಗೆ?
ಈಗ ಮೂಲ ಅಲ್ವಾ ಮೇಡಮ್, ವ್ಯಾಪಾರ ಡೌನ್.
ಆಗಲ್ಲ. ಈ ಮದ್ವೆ ಗಿದ್ವೆ ಸೀಸನ್ ಬಂದರೆ ಆಗ್ಬೋದೇನೋ ನಿಮಗೆ?
ಅವಾಗ ಆಯ್ತದೆ.
ಈ ಗೌರಿ ಹಬ್ಬಕ್ಕೆ?
ಗೌರಿ ಹಬ್ಬಕ್ಕೆ ನಾವು ಈ ಮರ ಮಾಡಿದ್ರೆ ಮಾತ್ರ ಸ್ವಲ್ಪ ಆಗುತ್ತೆ.
ಆಯ್ತದೆ. ಅದೆಲ್ಲ ಮಾಮೂಲಿ ಚಿಪ್ಲಿ ಇಡ್ಲಿ.
ಇದು ಚಿಪ್ಪಲ್ ಮಾಡ ಇಡ್ಲಿ.
ಇಡ್ಲಿ. ಇದೆಲ್ಲ ದೇವ್ರ ಬುಟ್ಟಿ ಆ ಥರ.
ಇದು ದೇವ್ರು.
ಅದೇನು ಆಂಟಿ ಅದು?
ಅದು ಗೆದ್ದಿ ಮದುವೆಗೆ. ಮದುವೆಗೆ ಶಾಸ್ತ್ರಕ್ಕೆ.
ಹಾಂ, ಶಾಸ್ತ್ರ ಕೊಡ್ತಾರೆ. ಸರಿ ಆಯ್ತು, ನಮಸ್ತೆ. ಯಾವಾಗಿಂದ ಬುಟ್ಟಿ ಎಳಿತಿದ್ದೀರಾ?
ಹ್ಞೂ, ಎಳಿತಾ ಇದ್ವಿ.
ಅದೇ ಯಾವಾಗಿಂದ?
20 ವರ್ಷದಿಂದ.
20 ವರ್ಷದಿಂದ. ನೀವು ಚಿಕ್ಕದ್ರಿಂದನೂ ಮಾಡ್ತಿದ್ದೀರಾ ಈ ಕೆಲಸನ ಅಥವಾ ಈಗ?
ಇಲ್ಲ ಇಲ್ಲ, ಚಿಕ್ಕದ್ರಿಂದನೇ ಮಾಡ್ತೀವಿ.
ಹೌದಾ? ನಿಮ್ಮ ಮನೇಲಿ ಯಾರ್ಯಾರು ಮಾಡ್ತಿದ್ರಿ ಈ ಕೆಲಸ?
ತಂದೆ, ನಮ್ಮ ತಾಯಿ.
ನಿಮ್ಮ ತಂದೆ ತಾಯಿ, ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಇದು ಮಾಡ್ತೀವಿ.
ಇವಾಗ ಮಾಡ್ತಾರೆ ಅವರುವೆ? ಹಾಂ, ತೀರೋದ್ರಾ? ಮಕ್ಕಳು?
ಮಕ್ಕಳು ಒಬ್ಬ ಇದು ಏಣಿ ಹೊಡಿತಾನೆ.
ಹಾಂ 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 ಅವ್ರು ಮಾಡಲ್ಲ ಈ ಕೆಲಸನ?
ಮಾಡ್ತಾನೆ. ಈ ಕೆಲಸ ಬರಲ್ಲ. ಏಣಿ ಹೊಡಿತಾರೆ. ಮರ.
ಹಾಂ, ಸರಿ ಅಜ್ಜಿ, ಇವಾಗ ಹೆಂಗೈತೆ ವ್ಯಾಪಾರ ಎಲ್ಲ? ಹೆಂಗೆ ನಡೀತೈತೆ?
ವ್ಯಾಪಾರ ನಾವು ಉಂಡಂಗೆ ಉಟ್ಟಂಗಕ್ಕವ.
ಹೌದಾ? ಹಾಂ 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 ಏನು ನಿಮ್ಗೆ ಅಷ್ಟು ಇದು ಬರಲ್ಲ. ಎಷ್ಟು ಗಂಟೆ ಇದು ಈ ಬುಟ್ಟಿ ಎಳೆಯೋಕೆ ಎಷ್ಟು ಆಯ್ತದೆ ಅಜ್ಜಿ ಟೈಮು? ಒಂದು ಬುಟ್ಟಿ ಎಣೆಯೋಕ್ಕೆ?
ಒಂದು ಬುಟ್ಟಿ ಎಣೆಯಕ್ಕೆ ಅರ್ಧ ಗಂಟೆ ಆಯ್ತದೆ.
ಅರ್ಧ ಗಂಟೆ. ಎಷ್ಟು ಒಂದು ಬುಟ್ಟಿಗೆ ಅದು?
ಅದು 50 ರೂಪಾಯಿ.
50 ರೂಪಾಯಿ. ಹಾಂ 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 ಈ ಮೊರ?
ಮೊರ
ಜೊತೆ.
120.
ಯಾ?
120.
ಜೊತೆ 120. ಎಷ್ಟು ಟೈಮ್ ತಗೋತೀರಾ?
ಅದು ಅರ್ಧ ಗಂಟೆ ಆಗುತ್ತೆ.
ಅರ್ಧ ಗಂಟೆ ಆಗುತ್ತೆ.
ಅರ್ಧ ಗಂಟೆ ಆಯ್ತು. ಈ ಬಿದ್ರೆಲ್ಲ ಎಲ್ಲಿ ತಗೋತೀರಾ ಅಜ್ಜಿ? ಬಿದ್ರು ಬಿದ್ರು.
ನಾವು ಕಾಡ ಇದರಲ್ಲಿ ಮೈಸೂರಲ್ಲಿ.
ದುಡ್ಡು ಕೊಟ್ಟು ತಗೋಬೇಕಾಯ್ತಲ್ಲ?
ದುಡ್ಡೇ ಕೊಟ್ಟು ದುಡ್ಡಲ್ಲೇ ಮಾಡೋದು.
ದುಡ್ಡು ಕೊಟ್ಟು ತಗೋಬೇಕಾ? ಹಾಂ ಹಾಂ ಹಾಂ. ಅದೇನು ಅಂದರೆ ಇವಾಗ ತಗೊಬರ್ತೀರಲ್ಲ, ಅದನ್ನೆಲ್ಲ ಹೆಂಗೆ ಸೀಳು, ಅದೇ ಇದನ್ನೆಲ್ಲ ಪೀಸ್ ಪೀಸ್ ಮಾಡ್ಕೊಂಡ್ರೆ ಸಣ್ಣದಾಗಿ ಮಾಡ್ಕೋಬೇಕಲ್ಲ ಅದನ್ನ?
ಹ್ಞೂ, ಮಾಡ್ಕೊತೀವಿ.
ಅದು ಹೆಂಗೆ ಮಾಡ್ಕೋತೀರಾ?
ಒಡೆದು ಸಣ್ಣಾಗಿ ಮಾಡ್ಕೊತೀವಿ.
ಅದೇನು ನೀರಲ್ಲಿ ನೆನೆಸಿಡ್ಬೇಕಾ ಆ ಥರನಾ?
ಒಣಗೋದ್ರೆ ನೀರಲ್ಲಿ ಹಾಕ ಮಾಡ್ಬೇಕು.
ಒಣಗೋದ್ರೆ ನೀರಲ್ಲಿ ನೆನೆಸಿಡ್ಬೇಕು, ಆಮೇಲೆ ಮಾಡ್ಕೊತೀರಾ?